Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಇವತ್ತು ಚಪಾತಿಗೆ ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಜೊತೆಗೆ ಲಾಸ್ಟ್ ವ್ಲಾಗಲ್ಲಿ ನಮ್ಮನೆ ಹೇಗೆ ಕಾಣಿಸ್ತಾ ಇದೆ, ಹೊಸ ಹೋಮ್ ಟೂರ್ ಅಂತೆಲ್ಲ ಹಾಕಿದ್ದೆ. ಅದಕ್ಕೆ ಸುಮಾರು ಜನ ಸುಮಾರು ಥರ ಕ್ವಶನ್ಗಳು ಕೇಳಿದ್ರಿ. ಆ ಕ್ವಶನ್ಗಳಿಗೆ ಇವತ್ತು ಆನ್ಸರ್ ಮಾಡ್ತೀನಿ, ಆಯಿತಾ? ಸೊ ಫುಲ್ ವ್ಲಾಗ್ನ ನೋಡಿ, ಸ್ಕಿಪ್ ಮಾಡ್ದಲೇ ನಿಮಗೆ ಗೊತ್ತಾಗತ್ತೆ. ಫಸ್ಟು ತಿಂಡಿ ರೆಡಿ ಮಾಡಿಬಿಡ್ತೀನಿ. ಆಮೇಲೆ ಇದ್ರ ಬಗ್ಗೆ ನೀವು ಕೇಳಿರೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಜೊತೆಗೆ ಇವಾಗ ಬಂದು ಚಪಾತಿಗೆ ಏನಪ್ಪ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಮನೆಯಲ್ಲಿ ಮೆಂತ್ಯ ಸೊಪ್ಪೆಲ್ಲ ಇತ್ತು. ಸರಿ, ಮೆಂತ್ಯ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ ಏನಾದ್ರು ಮಾಡಿಬಿಡೋಣ ಅಂತ ಅನ್ಕೊತಾ ಇದ್ದೆ. ಆಲೂಗೆಡ್ಡೆ ಸಾಗು ಮಾಡೋಣ ಅಂತ ಅಂದ್ಕೊಂಡೆ. ಯೂಶಲಿ ನನಗೆ ದೋಸೆ ಜೊತೆಗೆ ತುಂಬಾ ಇಷ್ಟ ಆಗುತ್ತೆ ಆಲೂಗೆಡ್ಡೆ ಸಾಗು. ಸೊ ದೋಸೆಗೆ ನೆನೆ ಹಾಕೋಣ ಅಂತ ಅನ್ಕೋತೀನಿ ಅಕ್ಕಿ, ಆಮೇಲೆ ಏನೋ ಕೆಲಸ ಬರುತ್ತೆ ಮರ್ತೋಗ್ತೀನಿ, ಮತ್ತೆ ಏನೋ ಕೆಲಸ ಬರುತ್ತೆ ಮರ್ತೋಗ್ಬಿಡ್ತೀನಿ. ಹಿಂಗೆ ಮರ್ತೋಗಿ ಮರ್ತೋಗಿ ಅಕ್ಕಿ ನೆನೆ ಹಾಕೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಸರಿ ಚಪಾತಿಗಾದರೂ ಮಾಡೋಣ, ಇಲ್ಲ ಪೂರಿ ಮಾಡೋಣ, ಇಲ್ಲ ಚಪಾತಿ. ಪೂರಿಗೆ ಸಾಗು ಇನ್ನೊಂದು ಥರ ಮಾಡ್ತೀನಿ, ಅದು ಇನ್ನೂ ಚೆನ್ನಾಗಿರುತ್ತೆ ಆಲೂಗೆಡ್ಡೆನಲ್ಲೇ ಬಾಂಬೆ ಸಾಗು ಅಂತ. ಯೂಶಲಿ ಹೋಟ್ಲಲ್ಲಿ ಮಾಡ್ತಾಯಿದ್ದೆ ನಾನು ಆ ಬಾಂಬೆ ಸಾಗುನ, ಸಖತ್ತಾಗಿರುತ್ತೆ ಪೂರಿಗೆ, ಪರೋಟಾಗಂತೂ ಏಳು ಮಾಡಿಸಿದ ಸಾಗು ಅಂತಲೇ ಹೇಳ್ಬೋದು ಅದು. ಇನ್ನು ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಚಕ್ಕ ಅಂತ ಒಂದಷ್ಟು ಐಟಮ್ಸ್ನ ತರಿಸ್ದೆ ಬೇಕಾಗಿರೋ ಅಂಥವನ್ನ. ಅಂದರೆ ಮನೆಯಲ್ಲಿ ಬಾಳೆಹಣ್ಣು, ಆ್ಯಪಲ್ ಅದೆಲ್ಲನೂ ಇರಲಿಲ್ಲ. ಸರಿ, ಈ ಮನೆಯಲ್ಲಿ ಇಲ್ಲ ಅಂತ ಅನ್ನುವಾಗ ದಿಢೀರ್ ಅಂತ ನಾನು ಆನ್ಲೈನಲ್ಲಿ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಇಲ್ಲ ಅಮೆಝಾನ್ ಫ್ರೆಶಲ್ಲಿ ಎಲ್ಲಾರು ಆರ್ಡ್ರ್ ಮಾಡ್ತೀನಿ. ಅಮೆಝಾನ್ ಫ್ರೆಶ್ ಅಂದರೆ ಹಿಂದಿನ ದಿನವೇ ನೈಟ್ ಆರ್ಡ್ರ್ ಮಾಡಿದ್ರೆ ಬೆಳಗಿನ ಜಾವ, ಬೆಳಗ್ಗೆ ನೆಕ್ಸ್ಟ್ ಡೇಗೆ ಯಾವಾಗ ಅದು ಅಲ್ಲೇ ತೋರಿಸುತ್ತೆ ನಿಮ್ಗೆ ಯಾವ ಟೈಮಿಂಗ್ಸಲ್ಲಿ ಡೆಲಿವರಿ ಬೇಕು ಅಂತ ಹೇಳ್ಬಿಟ್ಟು, ಆವಾಗ ಕೊಡ್ಬೋದು. ಈ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಾದರೆ ನಮ್ಮ ಮನೆಗೆ 10 ನಿಮಿಷದಲ್ಲಿ ಬಂದುಬಿಡುತ್ತೆ, ಪಟ್ ಅಂತ ಆಗ್ಬಿಡುತ್ತೆ. ನನಗೆ ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ ಅನ್ನೋಷ್ಟರಲ್ಲಿ ಪಟ್ ಅಂತ ಬಂದುಬಿಡುತ್ತೆ, ಆದ್ದರಿಂದ ಟೆನ್ಷನ್ ಇಲ್ಲ. ಸೊ ಇವಾಗ ಮೆಂತ್ಯ ಸೊಪ್ಪು ಅದೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಮೊಟ್ಟೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪಿನ ಜೊತೆಗೆ. ನಾನು ಆಲೂಗೆಡ್ಡೆ ಬೇಯಲಿಕ್ಕೆ ಇಟ್ಟಿದ್ದೆ, ಜೊತೆಗೆ ಈ ಏನು ಮೊಟ್ಟೆ ಸೋಂಪು ಬೇರೆ ತಿನ್ನೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಸರಿ ಇರಲಿ ಬಿಡು, ಇರೋದನ್ನೇ ಮಾಡೋಣ, ಆಲೂಗೆಡ್ಡೆನೇ ಹಾಕ್ಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಜೊತೆಗೆ ನಮ್ಮ ಸೋಮ್ಗೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಇದೆಲ್ಲ ಹಾಕಿದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾರ್ಮಲಾಗಿ ಈರುಳ್ಳಿ ಆಲೂಗೆಡ್ಡೆ ಪಲ್ಯ ಅಂತ ಬಂದಾಗ ನಾನು ಉದ್ದುದ್ದಕ್ಕೆ ಈರುಳ್ಳಿನ ಕಟ್ ಮಾಡ್ಕೋತೀನಿ. ಅಂದರೆ ಆಲೂಗೆಡ್ಡೆ ಜೊತೆಗೆ ದಪ್ಪ ದಪ್ಪ ಈರುಳ್ಳಿ ಸಿಗ್ತಾಯಿದ್ರೆ ನಮ್ಗೆ ಇಷ್ಟ ಆಗುತ್ತೆ. ಕೆಲವ್ರಿಗೆ ಏನು ಗೊತ್ತಾ, ಇನ್ನೂ ಅವರು ಒಂದು ಇವಾಗ ಒಂದು ಏಜ್ ಆದ್ರೂ ಕೂಡ ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು ಆ ಥರ ಯಾರೂ ತಿನ್ನೋದಿಲ್ಲ. ಸೈಡಲ್ಲಿ ಅದೆಷ್ಟೇ ಸಣ್ಣದಾಗಿ ಕಟ್ ಮಾಡಿದ್ರು ಕೂಡ ಸೈಡಲ್ಲಿ ಎತ್ತಿಟ್ಬಿಡ್ತಾರೆ. ಸೊ ಕೆಲವ್ರು ನೀಟಾಗಿ ತಿನ್ಕೋತಾರೆ, ಕೆಲವ್ರು ನೀಟಾಗಿ ತಿನ್ನಲ್ಲ. ನಾವು ಮೊದಲು ನಾನು ಹಿಂಗೆ ಮಾಡ್ತಿದ್ದೆ, ಫಸ್ಟು ನಾನು ಈರುಳ್ಳಿ, ಟೊಮೊಟೊ ಅದನ್ನೆಲ್ಲವೂ ಸೈಡಿಗೆ ಎತ್ತಿಟ್ಬಿಡ್ತಾಯಿದ್ದೆ, ಕರ್ಬೇವಿನ ಸೊಪ್ಪು ಕೂಡ ಸೈಡಿಗೆ ಎತ್ತಿಟ್ಬಿಡ್ತಾಯಿದ್ದೆ.
ಇವಾಗ ಹಂಗೆ ಮಾಡಲ್ಲ. ಸೊ ನೀಟಾಗಿ ಈರುಳ್ಳಿ ಇಲ್ಲ ಅಂದರೆ ನಮ್ಗೆ ತಿನ್ನೋ ಥರನೇ ಅನಿಸಲ್ಲ. ನಮ್ಗೆ ಜಾಸ್ತಿ ಇರ್ಬೇಕು ಈರುಳ್ಳಿ ಟೊಮೊಟೊ ಎಲ್ಲನೂ. ಸೊ ನಿಮಗೆ ನೀವು ಯಾರು ಈರುಳ್ಳಿ ಆರಿಸಿಡ್ತೀರಾ? ನಮ್ಮ ಮನೆಯಲ್ಲಿ ಯಾರೂ ಆರಿಸಿಡೋರಿಲ್ಲ ಸದ್ಯಕ್ಕೆ. ರಕ್ಷಿತು ಕೂಡ ಆರಿಸಿಡೋದಿಲ್ಲ. ಮಕ್ಳುಗಳು ಸಾಮಾನ್ಯವಾಗಿ ಈರುಳ್ಳಿ ಟೊಮೊಟೊ ಅದೆಲ್ಲ ಆರಿಸಿಡ್ತಾರಲ್ವ, ಆ ಥರ ಯಾರೂ ಆರಿಸಿಡಲ್ಲ. ಅದೇ ನನ್ನ ತಮ್ಮಂದಿರು ಬಂದರೆ, ಭುವನ ರಿಷಿ ಅವರ ಬಂದರೆ ಎಲ್ಲ ಸೈಡಲ್ಲಿ ಇಟ್ಟಿರ್ತಾರೆ. ಬೀನ್ಸ್ ಕ್ಯಾರೆಟ್ ಹಾಕಿ ಹಸಿ ಬೀನ್ಸ್ ಕ್ಯಾರೆಟ್ ತಿಂದ್ಬಿಡ್ತಾರೆ, ಗೆಡ್ಡೆಕೋಸೆಲ್ಲ, ಆದರೆ ಬೇಯಿಸಿರೋದು ತಿನ್ನಲ್ಲ. ಈ ಥರ ಡಿಫ್ರೆಂಟಾಗಿ ಒಬ್ರೊಬ್ರು ಮನೇಲಿ ಒಂದೊಂದು ಥರ ಇರ್ತಾರೆ ಮಕ್ಕಳು. ಇನ್ನು ನೋಡಿ, ಮೆಂತ್ಯ ಸೊಪ್ಪು ಚೆನ್ನಾಗಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅಂದರೆ ಎಣ್ಣೆನಲ್ಲೇ ಬಾಡಿಸಿ ಅದೆಲ್ಲನೂ ಈರುಳ್ಳಿ ಮೆಂತ್ಯ ಸೊಪ್ಪು ಎಲ್ಲನೂ, ಮೆಂತ್ಯ ಸೊಪ್ಪು ಕಹಿ ಇರುತ್ತಲ್ಲ, ಎಣ್ಣೆನಲ್ಲೇ ಬಾಡಿಸೋದ್ರಿಂದ ಚೆನ್ನಾಗಿ ಫ್ರೈ ಆಗಿ ಕಹಿ ಅಂಶ ಜಾಸ್ತಿ ಬರೋದಿಲ್ಲ, ಅದಕ್ಕೋಸ್ಕರ. ಇನ್ನು ಅದಕ್ಕೆ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ನನ್ನ ಮಗ ಏನೋ ಬಿಸಿನೀರನ್ನ ತಂದು ಕೊಡ್ತಾಯಿದ್ದಾನೆ, ಕುಡಿಯಮ್ಮ ಕುಡಿಯಮ್ಮ ಅಂತೇಳಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಟೈಮ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಬಿಸಿನೀರು ಕುಡಿಯೋಕ್ಕೆ ಆಗಿರಲಿಲ್ಲ ನನಗೆ. ಸೊ ಒಂಥರ ಹೊಟ್ಟೆ ಎಲ್ಲ ತೊಳಸೋ ಥರ ಆಗ್ತಾಯಿತ್ತು ನನಗೆ. ಎದ್ದಿದ ತಕ್ಷಣವೇ ಬಿಸಿನೀರು ಕುಡಿದ್ಬಿಡ್ಬೇಕು, ಇಲ್ಲ ಅಂತಂದರೆ ನಂಗೆ ಸಮಾಧಾನ ಇರೋದಿಲ್ಲ. ಸೊ ಒಂದೊಂದು ಟೈಮ್ ಸೋಮ್ ಏನು ಮಾಡ್ತಾರೆ, ನೀರನ್ನ ಬಿಸಿ ಮಾಡಿ ಇಟ್ಟಿರ್ತಾರೆ ಫ್ಲಾಸ್ಕ್ ಹಾಕ್ಬಿಟ್ಟು, ಇಲ್ಲಾಂತಂದರೆ ಬಿಸಿ ಮಾಡಿ ಇಟ್ಟೇ ಇರೋದಿಲ್ಲ. ನಂದೇನಂದರೆ ಬರ್ತಿದ್ದಂಗೆ ಫೇಸ್ ವಾಶ್ ಮಾಡ್ಕೊಂಡ್ಯಾ ಬಂದ್ಯಾ, ತಿಂಡಿ ಮಾಡೋಕೆ ನಿಂತ್ಕೊಂಡ್ಯಾ, ನಾನು ಬೇರೆ ಏನು ಫೋಕಸ್ ಮಾಡಲ್ಲ, ಆ ಕಡೆ ಈ ಕಡೆ ಏನು ಇದು ಮಾಡ್ಕೊಳ್ಳೋ ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ಚಪಾತಿ ಕೇಳಿದೆ, ಯಾರಿಗಾದ್ರು ಚಟ್ನಿ ಬೇಕಾ ಏನು ಎತ್ತ ಅಂತ ಕೇಳಿಕೊಂಡೆ. ಸೊ ರಕ್ಷಿತ್ ನಂಗೆ ಬೇಕು, ಅವ್ನಿಗೆ ಚಟ್ನಿ ಆಲ್ ಟೈಮ್ ಫೇವ್ರೇಟು. ಅಂದರೆ ದೋಸೆ ಇದ್ದರೆ ದೋಸೆ ಅಂತೂ ಅವನಿಗೆ ಇನ್ಸ್ಟೆಂಟಾಗಿ ದೋಸೆ ಇದ್ದರೆ ಈರುಳ್ಳಿ ದೋಸೆ ಮಾಡ್ಕೊ, ಆಮೇಲೆ ಇಲ್ಲ ಏನಾದರೂ ದೋಸೆ ಮಾಡ್ಕೊ, ಪ್ಲೇನ್ ದೋಸೆ ಮಾಡ್ಕೊ, ಅವನು ಚಟ್ನಿ ಮಾಡ್ಕೊಂಡು ತಿಂತಾ ಇರ್ತಾನೆ. ಸೊ ಅದರಿಂದ ತೆಂಗಿನಕಾಯಿಯು ಅಷ್ಟೇ ಫುಲ್ಲು ತುರಿದು ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತುರಿದು ಜುಟ್ಟೆಲ್ಲ ಬಿಡಿಸಿ ಇದು ಮಾಡ್ತಾಯಿದ್ದೀನಿ. ಒಂದು ಸರಿ ಕಾಯಿ ತುರಿದ್ರೆ ನನಗೆ ಮಿನಿಮಮ್ ಅಂದ್ರೂ ದಪ್ಪ ಕಾಯಿ ಇದು ಒಂದು ವಾರ ಬರುತ್ತೆ ನನಗೆ ಈ ಕಾಯಿ. ಅಂದರೆ ನಾನು ಜಾಸ್ತಿ ತೆಂಗಿನಕಾಯಿ ಎಲ್ಲ ಯೂಸ್ ಮಾಡೋದಿಲ್ಲ, ಸೊ ಅದಕ್ಕೋಸ್ಕರ. ಇನ್ನು ತುಂಬ ದಿನ ಆಗಿಬಿಟ್ಟಿತ್ತು, ಏನು ಸ್ವೀಟ್ಸೇ ಮಾಡಿರಲಿಲ್ಲ. ರಕ್ಷಿತ್ ಹೇಳ್ತಾ ಇದ್ದ, ಅಮ್ಮ ಕೇಸರಿ ಬಾತ್ ಮಾಡಮ್ಮ ಅಂತ ಕೇಳ್ತಾನೆ ಇದ್ದ. ಸರಿ ಅಂದ್ಬಿಟ್ಟು ಕೇಸರಿ ಬಾತ್ ಮಾಡೋಣ ಅಂದ್ಬಿಟ್ಟು ಒಂಚೂರು ಚಿರೋಟಿ ರವೆ ಹಾಕಿ, ಚಿರೋಟಿ ರವೆ ಮಿಕ್ಸ್, ಆಮೇಲೆ ಬಾಂಬೆ ರವೆ ಬರುತ್ತಲ್ಲ, ಎರಡು ಮಿಕ್ಸ್ ಮಾಡಿಬಿಟ್ಟು ಇವಾಗ ಗೋಡಂಬಿ ಮತ್ತು ಬಾದಾಮಿ ಇದ್ದರೆ ಬಾದಾಮಿ ಅದು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ದ್ರಾಕ್ಷಿ ಎಲ್ಲ ಹಾಕೋದಕ್ಕೆ ಹೋಗಲ್ಲ, ನನಗೆ ಅದೇನೋ ಬೇಕಾದ್ರೆ ರಕ್ಷಿತ್ ಹಸಿ ತಿಂದ್ಬಿಡ್ತಾನೆ. ಅದೇ ಕೇಸರಿ ಬಾತಿಗೆಲ್ಲ ಸ್ವೀಟ್ಸಿಗೆ ಯಾವುದಕ್ಕೆ ಹಾಕಿದ್ರು ತಿನ್ನಲ್ಲ. ಅದನ್ನಂದರೆ ತುಪ್ಪದಲ್ಲಿ ಫ್ರೈ ಮಾಡಿದ್ಮೇಲೆ ಅವ್ನು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಇನ್ನು ರವೆ ಹುರಿದ್ಬಿಟ್ಟು ಡೈರೆಕ್ಟಾಗಿ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀರು ಆದಮೇಲೆ ಅದೆಲ್ಲ ರವೆ ಎಲ್ಲ ಅರಳ್ಕೊಳ್ಳುತ್ತಲ್ಲ ನೀರಲ್ಲಿ, ಅದಾದಮೇಲೆ ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕ್ತೀನಿ. ಇವಾಗಂತೂ ನಮಗೆ ಸಕ್ಕರೆ ಕೇಸರಿ ಬಾತ್ಗಿನ್ನ ಈ ಬೆಲ್ಲದ ಕೇಸರಿ ಬಾತು ತುಂಬಾ, ಅದು ಸಜ್ಜಿಗೆ ಅಂತಲೂ ಅಂತಾರೆ, ಅದು ತುಂಬ ಇಷ್ಟ ಆಗ್ಬಿಟ್ಟಿದೆ. ಇನ್ನು ಖುಷಿಮಾ ಎದ್ಲು, ಎದ್ದಿದ ತಕ್ಷಣವೇ ಅಮ್ಮ ಅಂತ ಇದ್ಲು. ಅವಳು ಕೂಗದೆ ಅಮ್ಮ ಅಮ್ಮ ಅಂತ ಕೂಗ್ಕೊತಾಳೆ. ಸರಿ ಅಂದ್ಬಿಟ್ಟು ಓಡಿ ಬಂದು ಅವಳನ್ನ ಎತ್ಕೊಂಡು ಹಾಗೇನೆ ಅಡುಗೆ ಮಾಡ್ತಾಯಿದ್ದೀನಿ. ಏನೇನೋ ತೀಟೆ ಮಾಡ್ತಾವಳೆ. ಅವಳ ಪ್ಯಾಂಟಲ್ಲಿರೋ ಆ ದಾರ ತೊಗೊಂಡು ನನ್ನ ಮುಖದ ಹತ್ರ ಇದು ಮಾಡೋದು ಏನೇನೋ ಮಾಡ್ತಾಯಿತ್ತು. ಈ ಥರ ಇರುತ್ತೆ ಎಲ್ಲ ಸಿಚುಯೇಷನು ಎಲ್ಲ ಟೈಮಲ್ಲೂ, ಎಲ್ಲರ ಮನೆಯಲ್ಲೂ ಈ ಥರ ನೋಡಿ ಎಲ್ಲ ಥರ ಟಾಸ್ಕ್ಗಳು ಮಾಡಬೇಕಾಗುತ್ತೆ. ಮನೆಯಲ್ಲಿ ಒಂದು ಹೆಣ್ಮಗಳು ಅಂತ ಅನ್ನಿಸ್ಕೊಂಡ್ರವಳು ಎಲ್ಲ ಥರನೂ ಕೆಲಸ ಮಾಡಬೇಕಾಗತ್ತೆ. A to Z ಕೆಲಸ ಅಂತಲೇ ಹೇಳ್ಬೋದು. ಸೊ ಯಜಮಾನ್ರೇನಿಲ್ಲ, ಯಜಮಾನ್ರು ಆರಾಮಾಗಿ ಎದ್ದರು, ವಾಕ್ ಹೋಗಿ ಬಂದರು, ಆಮೇಲೆ ಸ್ನಾನಕ್ಕೆ ಹೋಗಿದ್ದಾರೆ. ಇವಾಗ ಬರ್ತಿದ್ದಂಗೆ ತಿಂಡಿ ರೆಡಿ ಮಾಡಿಕೊಡ್ಬೇಕು ಅಷ್ಟೇ ಅಲ್ವಾ. ಆದರೆ ಹೆಣ್ಮಕ್ಳೇ ಜಾಸ್ತಿ ಕೆಲಸ ಮಾಡೋದು ಅಂತ ನಾನು ಹೇಳ್ತೀನಿ. ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಓಕೆ, ಇವಾಗ ಖುಷಿಮಾನ ನಾನು ಸೋಫಾ ಮೇಲೆ ಅವಳು ಒಂದು ಸ್ವಲ್ಪ ಎತ್ಕೊಂಡು ಆದಮೇಲೆ ಅವಳಿಗೆ ಸೋಫಾ ಮೇಲೆ ಕೂರಿಸ್ಬಿಟ್ಟು TV ಹಾಕ್ಬಿಟ್ಟು ಬಂದು ಅವಳಿಗೆ ಒಂದು ಗ್ಲಾಸ್, ಅವಳಿಗೂ ಅಷ್ಟೇ ಎದ್ದಿದ ತಕ್ಷಣವೇ ನೀರು ಕೊಟ್ಟೆ ಇವಾಗ ಕುಡಿಯೋಕ್ಕೆ ಅಂತ. ಸೊ ಕೊಟ್ಟಾದಮೇಲೆ ಬಂದು ನಾನು ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇವಾಗ ಬಿಸಿ ಬಿಸಿ ಸಜ್ಜಿಗೆ ಇಲ್ಲ ಬಿಸಿ ಬಿಸಿ ಬೆಲ್ಲದ ಕೇಸರಿ ಬಾತ್, ಜಾಗರಿ ಕೇಸರಿ ಬಾತ್ ರೆಡಿ. ಈ ಕಡೆ ಮೆಂತ್ಯ ಸೊಪ್ಪಿನ ಗ್ರೇವಿನೂ ಕೂಡ, ಆಲೂ ಗೆಡ್ಡೆ ಮೆಂತ್ಯ ಸೊಪ್ಪು ಗ್ರೇವಿ ರೆಡಿ. ಚಪಾತಿ ಒಂದು ಸ್ವಲ್ಪ, 2 ಚಪಾತಿ ಸ್ವಲ್ಪ ಸಜ್ಜಿಗೆ ಏನಾದ್ರು ಕೊಟ್ಟರೆ ಆಯಿತು. ಇನ್ನು ನಾನು ಬೆಳಗ್ಗೆಯಿಂದ ಕಾಫಿ ಕುಡ್ದಿರಲಿಲ್ಲ. ಒಂದು ಟೈಮು ಮಾಲ್ಟ್ ಮಾಡ್ಕೊಂಡು ಕುಡಿತೀನಿ, ಕೆಲವೊಂದು ಟೈಮ್ ಕಾಫಿ ಕುಡಿಯೋದೇ ಇಲ್ಲ ನಾನು. ಇನ್ನು ಕೆಲವೊಂದು ಟೈಮ್ ಕಾಫಿ ಮಾಡ್ಕೊಂಡು ಕುಡಿತೀನಿ, ಇಲ್ಲಾಂದರೆ ಕೆಲವೊಂದು ಟೈಮ್ ಬರೀ ಹಾಲು ಮತ್ತು ಬೆಲ್ಲ ಹಾಕ್ಕೊಂಡು ಈ ಥರ ಹಾಲು ಕುಡಿತೀನಿ. ನನಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊತೀನಿ. ಸೊ ಇವಾಗ ರಕ್ಷಿತ್ಗೂ ಬೇಕು ಅಂತ ಹೇಳ್ತಾ ಇದ್ದ ಕಾಫಿ, ಆದ್ದರಿಂದ ಸರಿ ಅಂದ್ಬಿಟ್ಟು ಅವನಿಗೂ ಕೂಡ ಒಂದು ಸ್ವಲ್ಪ ಕೊಟ್ಟು ನಾನು ಸ್ವಲ್ಪ ಕೊಟ್ಟು. ಬೆಳಗ್ಗೆ ಜಾಸ್ತಿ ಕಾಫಿ ಕುಡಿಯೋಕ್ಕೆ ಹೋಗಲ್ಲ ನಾನು ಯೂಶ್ವಲಿ. ಸೊ ಏನಂದರೆ ಒಂದು ಸ್ವಲ್ಪ ಒಂದು 10 ಸಿಪ್ಪಾದರೆ ಸಾಕು ನನಗೆ. ಅದು ಒಟ್ನಲ್ಲಿ ಕುಡಿಬೇಕು, ಕುಡಿಲಿಲ್ಲ ಅಂದರೆ ಸಮಾಧಾನ ಇಲ್ಲ. ಅಟ್ಲೀಸ್ಟ್ ಇಲ್ಲ ಅಂತಂದರೆ ತಿಂಡಿ ತಿಂದಮೇಲಾದರೂ ಕುಡಿಬೇಕು. ಅಲ್ಲಿ ಚಪಾತಿ ಇಟ್ಟಿದ್ದೀನಿ, ಆ ಚಪಾತಿ ಜೊತೆ ಇವಾಗ ಒಂದು ಗ್ಲಾಸು ಕಾಫಿ ಕುಡಿದ್ಬಿಟ್ರೆ ಸಮಾಧಾನ ನನಗೆ. ಸೊ ಇನ್ನು ಬ್ರೇಕ್ಫಾಸ್ಟ್ ನನಗೆ ಇವಾಗ ಸದ್ಯಕ್ಕೆ ಒಂದು ಚಪಾತಿ ಜೊತೆಗೆ ಕಾಫಿ ಇಷ್ಟೇನೇನೆ ಇವಾಗ. ಸೊ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಅದೆಲ್ಲ ಇವಾಗ ಹೋಗ್ಬಿಟ್ಟು ಇದನ್ನು ತಿಂದು ಆಮೇಲೆ ಬಟ್ಟೆ ಒಣಗಾಕ್ಬಿಡ್ತೀನಿ. ಫ್ರೆಂಡ್ಸ್, ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಇವಾಗ ಒಣಗಾಕಿದ್ದೀನಿ. ನನ್ನ ಮಗಳು ಎದ್ಬಿಟ್ಟು ಇವಾಗ ತುಳಸಿ ಗಿಡಕ್ಕೆ ಇಟ್ಟಿದ್ದು ಹೂವನ್ನೆಲ್ಲ ಕಿತ್ತಾಕಿ ಬಾಲ್ಕನಿಲಿ ಹಬ್ಬ ಮಾಡ್ತಾವಳೆ. ಸೋಮಂತು ದೀಪ ಹಚ್ಬಿಟ್ಟು ಹೋದರು, ಪೂಜೆ ಮಾಡಿಬಿಟ್ಟು ಹೋದರು. ಇನ್ನೇನು ಟೆನ್ಷನ್ ಇಲ್ಲ ನನಗೆ ಅದು. ಇನ್ನು ಅದು ಬಂದರೆ ರಕ್ಷಿತ್ ಇವತ್ತು ಏನೋ ಮಾಡ್ತವನೆ. ಅದು ಕಸ್ಟಮರು ಯಾವುದೋ ಡೆಕೋರೇಷನ್ದು ಕೇಳ್ತಾ ಇದ್ದಾರೆ, ಬರ್ತಡೇ ಅನ್ಸುತ್ತೆ ಅಲ್ಲೇನಾ? ಬರ್ತಡೇ ದಿನ ಕೇಳ್ತಾ ಇದ್ದಾರೆ ಕೊಟೇಶನು ಅದೆಲ್ಲ ಕೇಳ್ಕೊಂಡು ಮಾಡ್ಕೊತಾ ಇದ್ದಾನೆ. ಜೊತೆಗೆ ಇನ್ನು ಸುಮಾರು ಜನ ಸುಮಾರು ಅದಕ್ಕೆ ಒಂದು ಲೈಕ್ ಕಮೆಂಟ್ಸು ಆ ಥರ ಬಂದಿದ್ದು ಏನಂತಂದರೆ, ನಿಖಿತಾ ಇವಾಗ ಮನೆ ಚೆನ್ನಾಗಿ ಕಾಣಿಸ್ತಾ ಇದೆ, ಮನೆಗೆ ಎಷ್ಟು ಇದು ವಾಲ್ಪೇಪರ್ ಹಾಕೋದಕ್ಕೆ ಎಷ್ಟು ಪ್ರೈಸ್ ಆಯಿತು ಅಂತ ಕೇಳಿದ್ರಿ. ಆ್ಯಕ್ಚುಲಿ ಫಸ್ಟ್ ಟೈಮು ನಾನು ಹಾಕಿದ್ದು ಬಂದ್ಬಿಟ್ಟು 18,000, ಸಾರಿ, 15,000 ಆಗಿದ್ದು. ಅಂದರೆ ರೋಲು 3,000 ರುಪೀಸ್ ರೋಲ್ ಅದು ಬರೋದು. ಒಂದೇ ಇಲ್ಲಿ ಈ ಕಡೆ ಬಂದು ಆ ಕಡೆ ಬಂದು ಎಲ್ಲ ಒಂದೇ ರೋಲ್ ಹಾಕಿದ್ದಕ್ಕೆ 5 ರೋಲ್ ಆಗಿತ್ತು. 3,000 ರೂಪಾಯಿ ಅಂದರೆ 5 ರೋಲಿಗೆ 15,000 ರೂಪಾಯಿ ಆಗಿತ್ತು. ಜೊತೆಗೆ ಇನ್ಕ್ಲೂಡ್ ಅವರು ಅದೇನು ಹಾಕ್ತಾರೆ ಅವರು ಅದನ್ನು ಸೇರಿ ಆಯಿತಾ, ಅದನ್ನೇ ಕೌಂಟ್ ಮಾಡ್ಕೊಂಡು ಅವ್ರು ನಮಗೆ ಒಂದು ಪ್ರೈಸ್ ಹೇಳೋದು. ಇನ್ನು ಈ ಸರಿ ಏನಾಯ್ತು ಅಂದರೆ 6 ರೋಲ್ ಆಯಿತು, ಆದ್ದರಿಂದ 18,000 ಆಯಿತು. ಜೊತೆಗೆ 18,000 ಅಂದರೆ ಇಲ್ಲಿಗೆ 4 ರೋಲು, ಅಲ್ಲಿಗೆ ಒಂದು ರೋಲ್ ಏನಾ, ಇಲ್ಲಿಗೆ ಒಂದು ರೋಲ್ ಅಲ್ಲ, 2 ರೋಲಾ?
ಹ್ಮ್. ಎರಡು. ಎರಡು ನಿಮಿಷ, ಎರಡು ರೋಲ್, ಮೂರು ರೋಲ್.
ಇಲ್ಲಿಗೆ 2 ರೋಲ್, ಇಲ್ಲಿ 4 ರೋಲ್.
ಎರಡೂವರೆ ರೋಲ್, ಎರಡೂವರೆ ರೋಲ್.
ಇಲ್ಲ ಇಲ್ಲ, ಇಲ್ಲಿ 4, ಅದೇ ಒಟ್ಟಿನಲ್ಲಿ ಟೋಟಲ್ ಇಲ್ಲಿ 4 ರೋಲು, ಅಲ್ಲಿಗೆ 2 ರೋಲು ಅನ್ನೋ ಥರ 5 ರೋಲು, 6 ರೋಲು, 6 ರೋಲ್ ತಗೊಂಡಿದ್ದು 18,000 ಆಯಿತು.
ಆರು ರೋಲು. ಆರು ರೋಲ್ ಮಿಕ್ಕಿದಲ್ಲಿ ನನ್ನ ರೂಮಿಗೆ ಹಾಕ್ಸಿದ್ವಿ.
ಮಿಕ್ಕಿದ್ದಲ್ಲಿ ರಕ್ಷಿತ್ ರೂಮಿಗೆ ಮಿಕ್ಬಿಡ್ದಲ್ಲ ಒಂದು ಸ್ವಲ್ಪ, ಅದಕ್ಕೆ ಅಲ್ಲಿಗೆ ಹಾಕ್ಸಿದ್ವಿ.
ಆಕ್ಚುಲಿ ಅಲ್ಲಿ ಫುಲ್ ಹಾಕ್ಸ್ಬೇಕಂತಾನೆ ಇದ್ವಿ, ಬಟ್ ಆ ಟೈಮಿಗೆ ಕರೆಕ್ಟ್ ಆಗಿ ವಾಲ್ಪೇಪರ್ ಸಿಗ್ಲಿಲ್ಲ ಅಂತ.
ವಾಲ್ಪೇಪರ್ ಸಿಕ್ಕಲಿಲ್ಲ. ಅದು ಬಿಟ್ಟರೆ ನೆಕ್ಸ್ಟು ವಾಲ್ಪೇಪರ್ ಇರೋದನ್ನ ತಗ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅವರು 1,500 2,000 ಆ ಥರ ಎಲ್ಲ ಕೇಳಿದ್ರು. ನಾನು 1,000 ರುಪೀಸ್ ಕೊಡ್ತೀನಿ ಅಂತ ಹೇಳಿದೆ. ಇನ್ನು ರಕ್ಷಿತು ಕೂಡ ಹೆಲ್ಪ್ ಮಾಡಿಕೊಟ್ಟ ಎಲ್ಲನೂ, ಅದಕ್ಕೋಸ್ಕರ ಅದಕ್ಕೊಂದು 1,000, 19,000 ಆಯಿತು. ಇವಾಗ ನಾವೇನು ನೀಟಾಗಿ ಒಂದು ಪೇಂಟ್ ಮಾಡಿಸ್ತೀವಿ ಅಂತಂದ್ರೆ ಮೇ ಬಿ ಅಷ್ಟೇ ಆಗ್ತಿತ್ತು ಅನ್ನೋ ನಂಗೆ ಗೊತ್ತಿಲ್ಲ. ಅಷ್ಟಾಗಿ ನಾವೆಲ್ಲೂ ಪೇಂಟ್ ಅಷ್ಟಾಗಿ ಮಾಡ್ಸೋಕೆ ಹೋಗಿಲ್ಲ, ಜಾಸ್ತಿನೂ ಆಗಿರ್ಬೋದು. ಆದರೆ ಇದೊಂಥರ ನೋಡೋದಕ್ಕೆ ಲುಕ್ ಅಂತ ಅನಿಸುತ್ತೆ, ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಗೋಡೆನೂ ಕೂಡ ಇದಾಗಿರುತ್ತೆ. ಇನ್ನೂ ಸುಮಾರು ಜನಕ್ಕೆ ಏನಪ್ಪ ಡೌಟು ಅಂತಂದರೆ, ಇದನ್ನ ಹಾಕ್ಸೋದ್ರಿಂದ ಗೋಡೆ ಹಾಳಾಗುತ್ತೆ, ಗೋಡೆ ಡ್ಯಾಮೇಜ್ ಆಗುತ್ತೆ, ಅದೆಲ್ಲ ಕಿತ್ಕೊಂಡ್ ಬಂದ್ಬಿಡುತ್ತೆ ಗಮ್ಮು ಅಂತೆಲ್ಲ. ನಿಜವಾಗ್ಲೂ ಒಂದಿಷ್ಟು ಇಷ್ಟು ಕಿಂಚಿತ್ತು ಕೂಡ ಏನೂ ಆಗೋದಿಲ್ಲ. ನಾನು ಇದು ಪ್ರೂಫ್ ಅವಾಗೆ ಲಾಸ್ಟ್ ಬ್ಲಾಗ್ಗಳಲ್ಲಿ ತೋರಿಸಿದ್ದೀನಿ. ಅದನ್ನ ಏನಿಲ್ಲ, ಜಸ್ಟ್ ರಿಮೂವ್ ಮಾಡಿಬಿಟ್ಟು ಅದ್ರೊಳಗಡೆ ಇನ್ನೊಂದು ಪೇಪರ್, ಪ್ಲೇನ್ ಪೇಪರ್ ಅಂಟ್ಕೊಂಡಿರುತ್ತೆ. ಅದನ್ನ ನೀರಲ್ಲಿ ಒದ್ದೆ ಮಾಡಿಬಿಟ್ರೆ ಫುಲ್ ಎಲ್ಲ ಬಿಡ್ಕೊಂಡ್ ಬಂದ್ಬಿಡುತ್ತೆ. ಅದನ್ನ ಎಳೆಯೋದು ದಾರ ಅಷ್ಟೇನೆ, ಗೋಡೆಗೆ ಒಂದಿಷ್ಟು ಡ್ಯಾಮೇಜ್ ಆಗಲ್ಲ. ಅಂಡ್ ಜೊತೆಗೆ ನೀವು ಹೆಂಗೆ ಪೇಂಟ್ ಮಾಡ್ಸಿರ್ತೀರ ಹಳೆ ಪೇಂಟು, ಅದಕ್ಕೂ ಕೂಡ ಏನು ಕಲೆ ಆಗಿರಲ್ಲ. ಅದು ಹೆಂಗಿರುತ್ತೆ ಪೇಂಟು ಹಾಗೇನೆ ಇರುತ್ತೆ, ಏನು ಚಿಂತೆನೇ ಬೇಡ. ನೀವೇನಾದ್ರು ಗೋಡೆ ಹಾಳಾಗುತ್ತೆ, ಅದಾಗುತ್ತೆ, ಇದಾಗುತ್ತೆ, ಇದೆಲ್ಲ ಮಾಡಿಸೋದ್ರಿಂದ ಗೋಡೆ, ಸುಮಾರು ಜನ ಅದೇ ಅನ್ನೋದು, ಇದನ್ನೆಲ್ಲ ಮಾಡಿಸೋದ್ರಿಂದ ಗೋಡೆ ಹಾಳಾಗುತ್ತಾ ಅದು ಇದು ಅಂತ. ಇನ್ನು ಸುಮಾರು ಜನ ಹೇಳಿರೋದು ನನಗೆ, ನಿಖಿತಾ ಇದೆಲ್ಲ ಬೇಕಿತ್ತ ಮಾಡಿಸೋದು ನಿಮಗೆ, ಯಾಕೆ ಸುಮ್ಮನೆ ದುಡ್ಡು ವೇಸ್ಟು, ಇದು ರೆಂಟ್ ಹೌಸು, ನಿಮ್ಮ ಓನ್ ಹೌಸ್ ಆಗಿದ್ದಿದ್ರೆ ಮಾಡಿಸ್ಕೊಬೋದಾಗಿತ್ತು ಅಂತ. ನಾವಿರೋಷ್ಟು ದಿನ ನಮಗೆ ಇದು ಓನ್ ಹೌಸ್ ಥರನೇ ಆಯ್ತಾ. ಇನ್ನೊಂದು, ನಾನು ನಾರ್ಮಲ್ ಆಗ್ಬಿಟ್ಟಿದ್ರೆ ಏನೋ ಒಂಥರ, ನಾನು ಬಂದು ವ್ಲಾಗರ್ ಆಗಿರೋದ್ರಿಂದ ನನಗೆ ಮೇಯ್ನ್ ಲುಕ್ಕು ಮನೆ ಆಯ್ತಾ. ಮನೆಯೇ ನನಗೆ ಹೈಲೈಟು. ನನ್ನ ಕಿಚನ್ ಆಗಿರ್ಬೋದು, ನನ್ನ ಲಿವಿಂಗ್ ಏರಿಯಾ, ನನ್ನ ರೂಮ್, ಮನೆ ಯಾವುದೇ ಆಗಿರ್ಬೋದು, ಮನೆ ಟೋಟಲ್ ಮನೆಯೇ ನಾನು ಹೈಲೈಟು ವ್ಲಾಗ್ಸಿಗೆ. ಸೊ ಆದ್ರಿಂದ ನನಗೆ ಇಂಪಾರ್ಟೆಂಟ್, ನಾನು ಇದಕ್ಕೆ ಕೊಡಬೇಕಾಯ್ತು. ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀವಿ ಅಂತಂದರೆ ಅದಕ್ಕೆ 10 ಲಕ್ಷ 20 ಲಕ್ಷ ಹಂಗೆಲ್ಲ ಇನ್ವೆಸ್ಟ್ ಮಾಡೋಕೆ ರೆಡಿ ಇರ್ತೀವಿ. ಅಂದರೆ ಇಂಟೀರಿಯರ್ಸ್ ಮಾಡಿಸೋದಕ್ಕೆ ಆಗಲಿ, ಯಾವುದೇ ಒಂದು ಸಲೂನ್ ಇಡೋಕ್ಕೆ ಎಕ್ಸಾಂಪಲ್ ಅಂತೀವಿ. ಒಂದು ಸಲೂನ್ ಮಾಡಬೇಕು ಅಂತಂದರೆ ನಾವು ಮಿನಿಮಮ್ ಅಂತಂದ್ರೆ ಏನೇ ಅಂದ್ರೂ ಒಂದು 15ರಿಂದ 20 ಲಕ್ಷ ಆಗಲ್ವಾ ಒಂದು ದೊಡ್ಡದು ಸಲೂನ್ ಮಾಡ್ತೀವಿ ಅಂತಂದರೆ. ಆವಾಗ ಅಲ್ಲಿಗೆ ಅಷ್ಟೊಂದು ಇನ್ವೆಸ್ಟ್ ಮಾಡಿದೀವಿ ನಾವು ಇಂಟೀರಿಯರ್ಸು ಅದು ಇದು ಐಟಮ್ಸ್ ಎಲ್ಲ ಅಂತಂದಾಗ, ನಾನು ಯೂಟ್ಯೂಬರ್ ಆಗಿರೋದ್ರಿಂದ ನನ್ನ ಮನೆಗೆ ಒಂದು 18,000 20,000 ರೂಪಾಯಿ ಖರ್ಚು ಮಾಡೋದು ನನಗೇನು ತಪ್ಪಿಲ್ಲ ಅಂತ ಅನಿಸ್ತು. ಅದು ಬಿಸ್ನೆಸ್ಸೇ ಒಂಥರ, ಇದೂ ಬಿಸ್ನೆಸ್ ಥರನೇ. ಅಂದರೆ ನಾನು ನನ್ನ ವೃತ್ತಿ, ನನ್ನ ಡೈಲಿ ವ್ಲಾಗ್ಸ್, ನನ್ನ ಡೈಲಿ ಲೈಫ್ ಸ್ಟೈಲ್ ವ್ಲಾಗ್ಸ್ ಅದೆಲ್ಲನೂ ನಿಮ್ಮೆಲ್ರಿಗೂ ತೋರಿಸೋದ್ರಿಂದ ಸೊ ನನಗೂ ಇದು ಅದೇ ಥರನೇ ನೀಟಾಗಿ ಇಟ್ಕೊಬೇಕು. ಆ್ಯಂಡ್ ಜೊತೆಗೆ ಇದು ಬಿಸ್ನೆಸ್ ಅನ್ನೋದಕ್ಕಿಂತ ಇದು ನನ್ನ ಮನೆ ಅಲ್ವಾ, ನಾವು 24 ಅವರ್ಸು ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಮಗೆ ಮನೆ ಚೆನ್ನಾಗಿ ಕಾಣಿಸ್ತಾ ಇದ್ದಷ್ಟು ನಮ್ಗೆ ಇನ್ನೂ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ತುಂಬ ಜನ ಇದೊಂದು ಡೌಟ್ ಇದೆ ಅವರೆಲ್ರಿಗೂ, ಆದರೆ ಗಮ್ ಬಂದ್ಬಿಡುತ್ತೆ ಮತ್ತು ವೇಸ್ಟು ಅದು ಹಾಕ್ಸಿ ಅನ್ನೋ ಥರ. ಇನ್ನೂ ಸುಮಾರು ಜನ ಕೇಳಿದ್ದೀರಾ, ಬೇಕು ನಿಖಿತಾ ನಮಗೂ ಎಷ್ಟಾಯಿತು ಅದೆಲ್ಲ ನೀಟಾಗಿ ಹೇಳಿ ಪ್ರೈಸು, ನಾವು ಕೂಡ ಇದು ಮಾಡಬೇಕು ಅಂತ. ಸೊ ನಿಮ್ಮ ನಿಯರ್ ಸ್ಟೋರ್ಗಳಲ್ಲಿ ಇರ್ತಾರೆ, ವಾಲ್ಪೇಪರ್ ಎಲ್ಲ ಏರಿಯಾಗಳಲ್ಲೂ ಇರ್ತಾರೆ. ಇವಾಗಂತೂ ಪೇಂಟ್ ಮಾಡೋರ ಹತ್ರನೂ ಅವ್ರುಗಳಿಗೂ ಕೇಳಿ ನೋಡಿ ಆಯಿತಾ. ನಾನು ತೋರಿಸಿದ ಕಡೆನೇ ಬಂದು ತಗೋಬೇಕು ಅಂತ ಅಲ್ಲೇ ಏನಿಲ್ಲ, ನಾನು ತಗೊಂಡಿದ್ದ ಕಡೆನೇ ತಗೋಬೇಕು ಅಂತೆಲ್ಲ ಏನಿಲ್ಲ, ಸುಮಾರು ಕಡೆ ಇದ್ದಾವೆ ಆಯಿತಾ. ನಿಮ್ಮ ನಿಮ್ಮ ಏರಿಯಾದಲ್ಲಿ ಒಂದ್ಸರಿ ವಿಚಾರಿಸಿ, ವಿಚಾರಿಸ್ದಲ್ಲೇ ಸುಮ್ಮನೆ ಇದು ಮಾಡಬೇಡಿ. ವಿಚಾರಿಸ್ಕೊಂಡು ಆಮೇಲೆ ನೀವು ನಿಧಾನಕ್ಕೆ. ಮತ್ತು ಅವ್ರು ಹೇಳಿ ನನಗೆ 1,500 ರೂಪಾಯಿಂದನೂ ವಾಲ್ಪೇಪರ್ಸ್ ಶುರು ಆಗುತ್ತೆ. ಅಂದರೆ ಅವೆಲ್ಲ ಕಡಿಮೆ ಬಜೆಟು, 4,500 5,000ದವರೆಗೂ ಒಂದು ರೋಲು ಆ ಥರ ಬರುತ್ತೆ. ಇನ್ನು ಇದೇನಪ್ಪ ಅಂತಂದರೆ ಈ ರೋಲ್ ಬಂದ್ಬಿಟ್ಟು ಒಂದು 2 ಫೀಟ್ ಸ್ಟಾರ್ಟಿಂಗ್ ಹಾಕಿದ್ದು, ಚಿಕ್ಕ ಚಿಕ್ಕದು ಇಷ್ಟಿಷ್ಟು ಬರುತ್ತೆ ಆಯಿತಾ, ಈ ಥರ ಹಾಕಿದ್ದು. ಇವಾಗ ಬಂದಿರೋದು ದೊಡ್ಡದು, 3.5 ಇಂಚಿಂದು ಹಾಕಿರೋದು, 3.5 ಇಂಚ್ ಅಂತಾರೆ. ಎಷ್ಟು? 3.5 feet,
3 feet, 3 feet, 42 inches,
3 2 feet 42 inch, 52 ಅಲ್ವಾ?
42 inches,
42 inches ದೊಡ್ಡದು ಬರುತ್ತೆ. ಅದು ಹಾಕಿದ್ದು ಮೊದಲು ಇಷ್ಟೇ ಇದ್ದಿದ್ದು, ಆದ್ರಿಂದ ದಿನ ಪೂರ ಟೈಮ್ ತಗೋದು. ಇದು ಇಷ್ಟಾಗ್ಲ ಇದ್ದಿದ್ರಿಂದ ಜಾಸ್ತಿ ಟೈಮ್ ತಗೊಳ್ಳಿಲ್ಲ, ಬೇಗ ಬೇಗ ಆಯಿತು.
ಮುಂಚೆ ಇದ್ದಿದ್ದು 22 ಇಂಚಸ್, ಇವಾಗ ಇದೆ 42 ಇಂಚಸ್.
ಆ್ಯಂಡ್ ಕಂಫರ್ಟಬಲ್ ಕುತ್ಕೊಳ್ಳುತ್ತೆ. ಅಂದರೆ ಇಲ್ಲೊಂಚೂರು ಮಿಸ್ಟೇಕ್ ಮಾಡಿಬಿಟ್ರು, ನಂಗೆ ಅದೊಂಚೂರು ಇದಾಗಲಿಲ್ಲ. ಇಲ್ಲೊಂದು ಸ್ವಲ್ಪ ಏನೋ ಲೈನ್ ಥರ ಬಂದ್ಬಿಡ್ತು. ಅವರು ಟೈಮ್ ಆಗ್ಬಿಡ್ತಲ್ಲ ಸ್ವಲ್ಪ ಯಪ್ಪ. ಮತ್ತು ಅವರು ಬಾಂಬೆ ಬೇರೆ ಅಂತೆ. ಇವಾಗ ಜಸ್ಟ್ ಒಂದು 10 ಡೇಸ್ ಆಯ್ತಂತೆ ಅವ್ರು ಬಂದು. ಕೆಲಸ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ, ಪರ್ಫೆಕ್ಷನ್ ಸಕ್ಕದ ಪರ್ಫೆಕ್ಟಾಗಿ ಮಾಡಿದ್ರು. ಅವ್ರ ಕೆಲಸದಲ್ಲೇ ನಮಗೆ ಗೊತ್ತಾಗ್ತಾ ಇತ್ತು. ಇಲ್ಲೊಂಚೂರು ಏನೋ ಮಾಡುವಾಗ ಒಂದು ಮಿಸ್ಟೇಕ್ ಆಗೋದು ಸಹಜ ಅಲ್ವಾ, ಹಂಗಾಯಿತು. ನನಗೇನಿಲ್ಲ, ಖುಷಿಗೇನೆ ಅವ್ರಿಗೆ ಕೊಟ್ಟು ಕಳಿಸ್ದೆ. ಅವ್ರಿಗೆ ಏನಂತಂದರೆ ಒಂದು ರೋಲ್ಗೆ 400 ರುಪೀಸ್ ಹಂಗೆ ಅವರಿಗೆ ಕೊಡ್ತಾರಂತೆ. ಸೊ 6 ರೋಲ್ ಹಾಕಿರೋದ್ರಿಂದ ಅವ್ರಿಗೆ 2400 ರೂಪಾಯಿ, ಜೊತೆಗೆ ನಾನೊಂದು 1000 ಕೊಟ್ಟಿದ್ದೀನಿ, 3400 ರುಪೀಸ್ ಅವ್ರಿಗೆ ಪೇ ಮಾಡ್ತಾರೆ, ಅವರೇ ಪೇ ಮಾಡ್ತಾರೆ. ನಾನು ಮಾತ್ರ 1000 ರುಪೀಸ್ ಪೇ ಮಾಡಿದೆ ಹಳೆ ವಾಲ್ಪೇಪರ್ನ ತೆಗಿಯೋದಕ್ಕೆ ಫ್ರೆಂಡ್ಸ್. ಹೀಗೆ ಸೊ ಟೋಟಲಿ ನಮ್ಮ ಮನೆ ಹಿಂಗೆ ರೆಡಿಯಾಗಿದೆ, ಹಿಂಗೆ ಕಾಣಿಸ್ತಾ ಇದೆ. ಸೊ ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗೋದಷ್ಟೇ ಬ್ಯಾಲೆನ್ಸ್ ಇರೋದು. ಖುಷಿಮಾ, ಖುಷಿಮಾ, ಒಂದು ಸರಿ ನಾನು ಖುಷಿ ಮಗಳು ತೋರಿಸ್ತೀನಿ ರೀ. ಅಲ್ಲಿ ನೋಡಿ ಏನು ಮಾಡ್ತೈತೆ, ಎಲ್ಲನೂ ಅಂಡಿ ಮಾಡಿ ಹೂವು ಎಲ್ಲ ಕಿತ್ತಾಕಿ ಹಬ್ಬ ಮಾಡಾಕ್ಬಿಟ್ಟವಳೆ ನನ್ನ ಮಗಳು. ನಾನಿವಾಗ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆಲ್ಲ ಇವಾಗೆಲ್ಲ ನಾನು ಒಣಗಾಕಿ ಬಂದೆ. ಯಾಕೋ ಮಳೆ ಬರೋ ಥರ ಇದೆ. ಇನ್ನು ಅದು ಬಿಟ್ಟರೆ ರಕ್ಷಿತ್ ಇನ್ನೂ ತಿಂಡಿ ತಿಂದಿಲ್ಲ, ಅವನಿಗೆ ತಿಂಡಿ ಹಾಕ್ಕೊಡ್ಬೇಕು. ಖುಷಿ ಬಾ, ಒಳಗೆ ಬಾ ಇಲ್ಲಿ, ಸಾಕು, ಬಾಲ್ಕನಿ ಡೋರ್ ಕ್ಲೋಸ್ ಮಾಡ್ತೀನಿ, ಬಾ ಇಲ್ಲಿ. ನಮ್ಮ ಏನು ಗೊತ್ತಾ, ಬಾಲ್ಕನಿಗೆ ಹಾಕಿರೋ ಕರ್ಟನ್ಸ್ ತೆಗೆದ್ಬಿಟ್ರೆ ಇನ್ನೂ ಚೆನ್ನಾಗಿ ಬೆಳಕು ಬರುತ್ತೆ. ಇವಾಗ ಪರವಾಗಿಲ್ಲ, ನಾವು ಲೈಟ್ ಕಲರ್ದು ಹಾಕ್ಬೇಕು ಅಂತೆಲ್ಲ, ಡಾರ್ಕ್ ಕಲರ್ದು ಶೇಡಿನ ಇದು ಮಾಮೂಲಿ ಬ್ಲೂ ಕಲರ್ ಕರ್ಟನ್ಸ್ ಹಾಕಿದ್ದೀನಲ್ಲ, ಅದು ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗೇನೆ ಬೆಳಕು ಕಾಣಿಸುತ್ತೆ. ಬಿಸಿಲು ಬರ್ತಾ ಇದ್ರೆ ಮಾತ್ರ ಫುಲ್ ಬೆಳಕಿದೆ ಹಾಗೆ. ಸೊ ಓಕೆ, ನಾನು ತಿಂಡಿ ತಿನ್ನಲ್ಲ ರಶಿ? ಸೊ ಇದೆಲ್ಲ ಒಂದು ಕೇಳ್ತಾ ಇದ್ರಲ್ಲ, ಅದರಿಂದ ವ್ಲಾಗಲ್ಲೇ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದು ಫ್ರೆಂಡ್ಸ್. ಓಕೆ, ಇದೊಂದು ಶಾರ್ಟ್ ವ್ಲಾಗ್ ಇರುತ್ತೆ. ನಾನು ಇವತ್ತಿನ ವ್ಲಾಗ್ನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಾದ್ರು ನಿಮ್ಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye bye bye. No ಹತ್ಬಿಟ್ಲು balcony ಇದ್ರ ಮೇಲೆ, ಸಾರಿ, ಬಾಲ್ಕನಿ ಮೇಲೆ ಅಂತೀನಿ. ಹೋಗ್ತಾಳೆ ನನ್ನ ಗುಬ್ಬಚ್ಚಿ ಮರಿ. ಫ್ರೆಂಡ್ಸ್, ಬಾಯ್ ಬಾಯ್.